ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. starvibes ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಟೂರ್ ವೀಡಿಯೋಸ್ನ ಹಾಕ್ತಿದ್ದೆ. ನಾವೆಲ್ಲ ತಿರುಪತಿಗಾಗಲಿ ಶ್ರೀಶೈಲ ಈ ಥರ ಎಲ್ಲ ಹೋಗಿದ್ದು. ನೆಕ್ಸ್ಟ್ ಅಲ್ಲೆಲ್ಲ ಮುಗಿಸಿ ನಾವು ಬಂದಿದ್ದು Mantralaya ಕ್ಕೆ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋದಲ್ಲಿ ಆದಷ್ಟು ರಾ ಆಗಿ ವೀಡಿಯೋಸ್ನ ಹಾಕಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಈ ಥರ ರಾ ಆಗಿ ವೀಡಿಯೋಸ್ ಹಾಕ್ತಿದ್ದಿದ್ದು. ಯಾವಾಗಲೂ ವಾಯ್ಸ್ ಓವರ್ನ ಕೊಡ್ತಿದ್ದೆ, ಬಟ್ ಈ ಸಲ ರಾ ಆಗಿ ವೀಡಿಯೋಸ್ ಹಾಕೋಣ ಸ್ವಲ್ಪ ಅಂದ್ಕೊಂಡು ರಾ ಆಗಿ ಹಾಕ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡ್ಕೊಂಡೋಗಿ ಮುಂದೆ ವೀಡಿಯೋಸ್ ಹೇಗಿರುತ್ತೆ ಅಂತ ಅಂದ್ಕೊಂಡು ಕಮೆಂಟ್ ಮಾಡಿ.
ಶ್ರೇಯಸ್ ಅಯ್ಯರು KKR? ಓ, ಏನೋ ಫುಲ್ ಶಾರ್ಪ್ ಇದೆಯಾ? ಯಾವುದೋ ಕಪ್ ಹೊಡೆದಿದೆ ಈ ಸಲ?
ಈ ಸಲ ಇದು KKR.
KKR Hyderabad ಅಲ್ವೇನಾ? I Hyderabad ಇರ್ಬೇಕು ನೋಡಿ.
ಒಂದು ನೋಡಿ ಇಸ್ಕೊಳ್ಳಿ.
ಆಯ್ತಕ್ಕ.
ಅಪ್ಪ ಬಾ.
ಹೋಗಮ್ಮ, ಏನ್ ಕೊಡೋದು ನಿನ್ಗೆ?
15 ವರ್ಷ ಎಲ್ಲ.
15 ವರ್ಷ ಆಗಿಲ್ಲ, ಸುಮ್ಮನಿರು.
ಅಪ್ಪ ಅವ್ರು ಯಾರು?
ಬಿಟ್ಬಿಡ್ತಾರೆ.
ಏ ಸೌರ್ಸೋಣ, ಇಲ್ಲಾಂದ್ರೆ ಎದ್ದು ಬಿಡ್ತದೆ ಪಾಪ.
ಒಟ್ನಲ್ಲಿ ಮಂತ್ರಾಕ್ಷತೆ ಕಾಳನ್ನ ಒಂದು ಕಾಳು ಸಹ ಕೆಳಗಡೆ ಹಾಕ್ಬಾರ್ದು.
ಡಬ್ಬ ತಗೊಂಡ್ವಲ್ಲ ಅದಕ್ಕೆ ಅಂತಾನೆ.
ನಮ್ದು ಖಾರ ತುಂಬ್ಕೊಂಡ್
ಅಲ್ಲಿ ತಗೊಂಡಲ್ಲ ಇಲ್ಲಿ.
ಮತ್ತೆ ನಮ್ದು ಉಪ್ಪು ತಗೊಬಂದಿದೆ, ಅದೇನಾಗ್ತದೆ ಕಣೆ.
ಬೇಕಾ ನಿಂಗೆ ಡಬ್ಬ?
ಬೇಡ, ಹೊಸದೇ ತಗೊಂಡ್ರಾಯ್ತು ಬಿಡಿ.
ತಗೊಂಡೋಗಲ್ ಪೂಜೆ ಇದ್ರಲ್ಲಿ ಅಲ್ಮೇಲ್ ಮಂಗಪುರಲ್ಲ ಗೋವಿಂದರಾಜ್ ಪಟ್ಟಣಕ್ಕೆ ಹೋಗಿದ್ವಲ್ಲ, ಅಲ್ಲಿ ತಗೊಂಡು ಇವರೆಲ್ಲ.
ನಾವು Mantralaya ಕ್ಕೆ ಬರಬೇಕಾದ್ರೆ ಒಂದು ಚಿಕ್ಕ ಗೇಮ್ ಆಡ್ಕೊಂಡ್ಬಂದು ತುಂಬ ಚೆನ್ನಾಗಿತ್ತು. ಫ್ಯಾಮಿಲಿ ಜೊತೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದು. ನೀವು ಕೂಡ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ಹಾಂ, ಓಕೆ. ಹಾಂ, ರಾಜ್ಕುಮಾರ್. ಓಕೆ, ಎರಡು ಅಕ್ಷರನ? ರಾಜ್ಕುಮಾರ್ ಚಿಕ್ಕವನಿದ್ದಾಗ.
ಪುನೀತ್ ಓಕೆ.
ಓಕೆ, ಹಾಂ.
ಕತ್ತಿ. ಇಲ್ಲ, ಅದೇ ಡಬಲ್ ಆಕ್ಟಿಂಗ್ ಐತಲ್ಲ.
ಎರಡು ನಕ್ಷತ್ರ. ಸರಿ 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 ಸರಿ, ಕರೆಕ್ಟ್.
ಎರಡು ನಕ್ಷತ್ರದ.
ಸಡನ್ ಆಗಿ ಓಪನ್ ಮಾಡು. 2 ನಿಮಿಷ ಆಗಿರೋದು, ವೆಯ್ಟ್ ಮಾಡು. ಏನಕ್ಕೆ ಆ ಥರ ಮಾಡ್ತೀಯಾ?
ಎರಡು.
ಏ ಶ್ರೀ, ಇನ್ನು 1 ನಿಮಿಷ 15.
ಎರಡೇ ಹೆಸರು, ಫಿಲಮ್ ಹೆಸರು ಎರಡೇ.
ಹಾಂ.
ಪುನೀತದ್ದು ಅಭಿ.
ಆಕಾಶ್.
ಟೈಮ್ ಆದ್ಮೇಲೆ ಲೈನ್ ಕೇಳ್ಕೊಂಡು ಹೋಗ್ತಾರ ಅವರು.
ಅಪ್ಪ ಟೈಮ್ ಆಯ್ತು.
ಮಯೂರ್.
ಮಯೂರ. ಟೈಮ್ ಆಯ್ತು.
ನಾನ್ ನಿಮ್ಗೆ ಕೊಟ್ಲಿಲ್ವಾ? ನಾವು ನಿಮ್ಗೆ
ಎರಡೇ ಹೆಸರು, ಫಿಲಮ್ ಹೆಸರು ಎರಡೇ ಪುನೀತದು.
ಸರಿ, ತಾತ ಕರಿತೈತೆ ನೋಡವ.
ಮಯೂರ.
ಸೊ ಇವನು
ಪುನೀತ್, ಅಪ್ಪು, ಅಭಿ. ಪುನೀತದು ಎರಡೇ ಹೆಸರು, ಫಿಲಮ್ ಹೆಸರು ಪೃಥ್ವಿ.
ಆಯ್ತು.
ರಾಜ್. ನಾವ್ ಹೇಳೋಷ್ರೊಳಗೆ ಹೇಳ್ತಾ ಅಂತ.
ರಾಜ್.
ನೋಡಿದ್ರಲ್ಲ, ಫ್ಯಾಮಿಲಿ ಅಂತ ಸೇರಾದ್ಮೇಲೆ ಒಂದು ಟೂರ್ಗೆ ಅಂತ ಹೋದಾಗ ಈ ಥರ ಗೇಮ್ಸ್ ಎಲ್ಲ ಆಡೋದು ಸಹಜ. ಅದೇ ರೀತಿ ನಾವು ಕೂಡ ಗೇಮ್ಸ್ ಹಾಗೆ ಅಂತಾಕ್ಷರಿ ಈ ಥರ ಎಲ್ಲ ಗೇಮ್ ಆಡ್ಕೊಬಂದು ಚೆನ್ನಾಗಿತ್ತು. ಈಗ ನೋಡ್ತಿರೋ ವಿಡಿಯೋ ಬಂದು ದೇವ್ರ ದರ್ಶನ ಎಲ್ಲ ಆಗಿತ್ತು ನಮಗೆ. ಹಾಗೆ ಹೆಜ್ಜೆ ನಮಸ್ಕಾರ ಕೂಡ ಮಾಡ್ದು ನಾನು, ನಮ್ಮ ಅತ್ತಿಗೆ, ಹಾಗೆ ನಮ್ಮ ಅಕ್ಕ ಆಮೇಲೆ ಅತ್ತೆ ಇವರೆಲ್ಲ ಹೆಜ್ಜೆ ಪ್ರದಕ್ಷಿಣೆ ಮಾಡಿದ್ರು. ಈ ಥರ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೋಬೇಕು ಅಂತ ಕೂತ್ಕೊಂಡಿದ್ದು. ಆಮೇಲೆ ಇನ್ನೊಂದು, ಎಷ್ಟೋ ಜನಕ್ಕೆ ಹೆಜ್ಜೆ ಪ್ರದಕ್ಷಿಣೆ, ಹೆಜ್ಜೆ ನಮಸ್ಕಾರ ಇದರಲ್ಲಿ ತುಂಬ ಕನ್ಫ್ಯೂಷನ್ ಮಾಡ್ಕೊತೀರಾ. ಹೆಜ್ಜೆ ಪ್ರದಕ್ಷಿಣೆ ಅಂತ ಅಂದರೆ ಒಂದು ಹೆಜ್ಜೆ ಪಕ್ಕ ಇನ್ನೊಂದು ಹೆಜ್ಜೆ, ಇನ್ನೊಂದು ಹೆಜ್ಜೆ ಪಕ್ಕ ಇನ್ನೊಂದು ಹೆಜ್ಜೆ ಈ ಥರ ಇಟ್ಕೊಂಡು ನಿಂತ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಲ್ವ, ಇದಕ್ಕೆ ನಾವು ಹೆಜ್ಜೆ ಪ್ರದಕ್ಷಿಣೆ ಅಂತ ಹೇಳ್ತೀವಿ. ಹೆಜ್ಜೆ ನಮಸ್ಕಾರ ಅಂತ ಅಂದರೆ ಒಂದು ಹೆಜ್ಜೆಗೂ ಬಗ್ಗಿ ನಮಸ್ಕಾರ ಮಾಡೋದಕ್ಕೆ ನಾವು ಹೆಜ್ಜೆ ನಮಸ್ಕಾರ ಅಂತ ಹೇಳ್ತೀವಿ. ಈ ರೀತಿ ನೀವು 1, 3, 5 ಈ ಥರ ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ರೌಂಡ್ ಮಾಡ್ಬೋದು. ಬಟ್ ನಮ್ಮ ಕೈಲಿ ಶಕ್ತಿ ಇದ್ದಿದ್ದು ಒಂದು ರೌಂಡ್ ಮಾಡೋಷ್ಟಷ್ಟೇ. ರಾಯರ ಸೇವೆ ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡು ಮಾಡಿದಷ್ಟೇ ನಾವು. ಇನ್ನೊಂದು ತುಂಬ ಆಸೆ ಇಟ್ಕೊಂಡು ಹೋಗಿದ್ದೆ ನಾನು, ಅದನ್ನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಬಟ್ ಅದು ಕೊನೆಗೂ ಮಾಡೋಕ್ಕಾಗಲೇ ಇಲ್ಲ. ಎಲ್ಲ ರಾಯರ ಕೃಪೆ ಇರಬೇಕು, ಏನೇ ಒಂದು ಮಾಡಬೇಕು ಅಂತ ಅಂದ್ರೂ. ಏನು ಅಂತ ಅಂದರೆ ಅಲ್ಲಿ ಪ್ರಸಾದ ಪ್ಯಾಕ್ ಮಾಡ್ತೀವಲ್ಲ, ಸ್ವಲ್ಪ ನಮ್ಮ ಸೇವೆನೂ ಕೂಡ ನಾವು ಅಲ್ಲಿ ಸಲ್ಲಿಸ್ಬೋದು. ಸೊ ಮಾಡೋಣ ಅಂದ್ಕೊಂಡು ಹೋದೋ ನಾವು, ಆದರೆ ಅಲ್ಲಿ ಟೈಮಿಂಗ್ಸ್ ಇತ್ತು, ಈ ಟೈಮಿಂಗ್ ಒಳಗೆ ಮಾಡಬೇಕು ಅಂತ ಅಂದ್ಕೊಂಡು. ಇನ್ನೊಂದು ಏನಂತ ಅಂದರೆ ಅಲ್ಲಿ ಬೋರ್ಡ್ ಹಾಕಿದ್ರು, ಫಸ್ಟೇ ನಾವು ಟಿಕೆಟು ಏನೋ ತೊಗೊಬೇಕು ಅಂತ ಅಂದ್ಕೊಂಡು, ಅದು ಸರಿಯಾಗಿ ನನಗೆ ಗೊತ್ತಿಲ್ಲ. ಫಸ್ಟೇ ಅಂದರೆ ಎಂಟರ್ ಮಾಡಿಸಿರ್ಬೇಕಂತೆ ನಾವು ಪ್ರಸಾದ ಏನಾದ್ರು ಪ್ಯಾಕಿಂಗ್ ಮಾಡ್ತೀವಿ ಅಂತಂದರೆ ಈ ಟೈಮಿಂಗಲ್ಲಿ ಮಾಡ್ತೀವಿ ಅಂತ ಈ ಥರ ಬೋರ್ಡ್ ನೋಡಿದೆ. ಆಮೇಲೆ ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದು ಪ್ರಕಾರ ಎಲ್ಲ ಡೈರೆಕ್ಟಾಗಿ ಹೋಗ್ತಾಯಿದ್ರು, ಪ್ಯಾಕ್ ಮಾಡಿ ಬರ್ತಾಯಿದ್ರು ಈ ರೀತಿ. ನಾನು ಅದೇ ರೀತಿ ಅಂದ್ಕೊಂಡು ಹೋದೆ, ಹೋಗ್ಬೋದು ಅಂತ ಅಂದ್ಕೊಂಡು. ಬಟ್ ಅಲ್ಲಿ ಕ್ಲೋಸ್ ಮಾಡ್ಕೊಂಬಿಟ್ಟಿದ್ರು. ಸೊ ಅದನ್ನು ಮಾಡೋಕ್ಕಾಗಲೇ ಇಲ್ಲ, ತುಂಬ ಬೇಜಾರಾಯಿತು. ಇನ್ನೊಂದು ಸಲ ನೋಡೋಣ. ಈಗಂತೂ ನಮ್ಗೆ ಹತ್ರ ಇದೆ, ಹೋಗಿ ಹೋಗಿ ಬರ್ಬೋದು. ಬ್ಯಾಂಗ್ಳೂರಿಂದ ಏನು ಹತ್ರ, ಒಂದು ದಿನ ಹೋಗಿ ಬರ್ಬೋದು. ಮುಂದೆ ಹೋದಾಗ ಯಾವತ್ತಾದರೂ ಒಂದು ದಿನ ಅದನ್ನು ಮಾಡಲೇಬೇಕು ಅನ್ನೋ ಆಸೆ ನನಗೆ ತುಂಬ ಇದೆ. ಹಾಗೆ ಅಲ್ಲಿ ಯಾರೆಲ್ಲ ಪ್ರಸಾದ ಊಟ ಮಾಡಿದ್ದೀರಾ ಹೇಳಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ರಾಯರ ಪ್ರಸಾದ. ಒಂದು ಸಿಸ್ಟಮ್ ಚೆನ್ನಾಗಿದೆ. ಹಾಗೆ ಇದು ಯಾರಿಗೆ ನೆನಪಿದೆ ಹೇಳಿ? ನನಗಂತೂ ತುಂಬ ನೆನಪಿದೆ. ಚಿಕ್ಕ ವಯಸ್ಸಲ್ಲಿ ತುಂಬ ಹಚ್ಚೆ ಹಾಕಿಸ್ಕೊತಿದ್ದೋ ಈ ಥರ. ಈ ಥರ ಹಚ್ಚೆ ನನ್ನ ಹತ್ರನೂ ಒಂದು 2-3 ಕಲೆಕ್ಷನ್ ಇದೆ. ಯಾಕೆ ಅಂತಂದರೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಅದು ಬ್ಲಾಕ್ ಪ್ರಿಂಟ್ ಮಾಡಬೇಕಿತ್ತು. ಸೊ ನಾನು ತೊಗೊಂಡಿದ್ದೆ ಅಂತ ಟೈಮಲ್ಲಿ.
ನವಿಲ್ದು ಆ ಥರದ್ದೆಲ್ಲ ಚೆನ್ನಾಗಿರ್ತಿತ್ತು. ಬಟ್ ಇದು ನಾವು ಚಿಕ್ಕವರಿದ್ದಾಗ ಜಾತ್ರೆ ಬಂತು ಅಂದರೆ ಸಾಕು, ನಾವು ಇದನ್ನೆಲ್ಲ ಹಾಕಿಸ್ಕೊತಿದ್ದೋ, ಚೆನ್ನಾಗಿರ್ತಿತ್ತು. ಅಲ್ಲೂ ಕೂಡ ಇತ್ತು, ಹಾಕಿಸ್ಕೊಂಡ್ರೆಲ್ಲ. ಹಾಗೆ ನಾವಲ್ಲಿ ಮಂತ್ರಾಕ್ಷತೆ ಇಸ್ಕೊಳ್ಳೋಕ್ಕೆ ಅಷ್ಟು ಪರದಾಡ್ದೋ. ಯಾಕೆ ಅಂತಂದರೆ ಸ್ವಲ್ಪ ಸ್ವಲ್ಪನೇ ಕೊಡ್ತಿದ್ರು, ಜಾಸ್ತಿ ಯಾರಿಗೂ ಕೊಡಲ್ಲ, ಕೇಳಿದ್ರು ಕೊಡಲ್ಲ. ಅದರಿಂದ ಎಷ್ಟು ಸಲ ಕ್ಯೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಇಸ್ಕೊಂಡಿದ್ದೀವೋ ಗೊತ್ತಿಲ್ಲ. ಯಾಕಂದರೆ ನಮಗೆ ಬೇಕಿತ್ತು ಮಂತ್ರಾಕ್ಷತೆ, ನಮ್ಗೆ ಅವಶ್ಯಕತೆ ಇತ್ತು. ಸೊ ನಾನು, ನನ್ನ ಹಸ್ಬೆಂಡು ಹಾಗೆ ನನ್ನ ಭಾವ ಇಬ್ಬರು ಕೂಡ ಪಾಪ ಕ್ಯೂ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಈಸ್ಕೊಂಡಿದ್ದಾರೆ. ಜೊತೆಗೆ ಮಕ್ಕಳು ಕೂಡ ಹೋಗಿ ಹೋಗಿ ಈಸ್ಕೊಂಡು ಬರ್ತಿದ್ರು. ಅಲ್ಲಿ ಅವರು ತುಂಬ ರೇಗ್ತಿದ್ರು ಕೊಡಬೇಕಾದ್ರೆ ಎಲ್ಲರಿಗೂ. ಒಂದು ಸಲ ಕೊಡಬೇಕಾದ್ರೇ ರೇಗಿ ರೇಗಿ ಕೊಡ್ತಿದ್ರು, ಅಲ್ಲಿ ನಿಂತ್ಕೊಳ್ಳಿ ಇಲ್ಲಿ ನಿಂತ್ಕೊಳ್ಳಿ ಅಂದ್ಕೊಂಡು. ಆಮೇಲೆ ಅಲ್ಲಿ ಹೂ ಪ್ರಸಾದನೂ ಕೊಟ್ಟರು. ಕೆಲವ್ರು ಕೊಡೋದು, ಕೆಲವ್ರಿಗೆ ಕೊಡದೇ ಇರೋದು, ಈ ಥರ ಎಲ್ಲ ಮಾಡಿದ್ರು. ಕೊಟ್ಟರೆ ಎಲ್ಲರಿಗೂ ಕೊಡಬೇಕು, ಕೊಡದೇ ಇದ್ದರೆ ಯಾರಿಗೂ ಕೊಡಬಾರ್ದು, ಈ ರೀತಿ ಒಂದು ಬೇಜಾರಾಯ್ತು ಅಷ್ಟೇ. ಅದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು. ದರ್ಶನ ಮಾತ್ರ ಎರಡೆರಡು ಸಲ ದರ್ಶನ ಮಾಡಿದ್ದೀವಿ. ನಾವೇ ಪುಣ್ಯವಂತರು ಅನ್ನೋಷ್ಟು ಫೀಲ್ ನಮ್ಗೆ ಆಗ್ತಿತ್ತು. ಅಲ್ಲಿ ಯಾವಾಗಲೂ ಅಷ್ಟೇ Mantralaya ದಲ್ಲಿ ಈಸಿಯಾಗಿ ದರ್ಶನ ಮಾಡ್ಬೋದು. ಜಸ್ಟ್ 5 ಮಿನಿಟ್ಸ್ ಒಳಗೆಲ್ಲ ದರ್ಶನ ಮುಗ್ದೇ ಹೋಗ್ಬಿಡುತ್ತೆ. ಅದೇ ಒಂದು ಖುಷಿ ನಮಗೆ. ಹಾಗೆ ಅಲ್ಲಿ ಸುತ್ತಮುತ್ತ ಎಲ್ಲ ಪ್ಲೇಸಸ್ ಇದೆಯಲ್ಲ, ಅದೆಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋಗಿದ್ದು. ಅಲ್ಲಿ ಹೋಗಬೇಕಾದ್ರೆ ನನಗೆ ಈ ಮನೆಗಳಂತೂ ನನಗೆ ತುಂಬಾ ಇಷ್ಟ ಆಯಿತು. ನಮಗೆಲ್ಲ ಹಳೇ ನೆನಪುಗಳೇ ಒಂದು ಸ್ವಲ್ಪ ಜಾಸ್ತಿ ಬರ್ತಿತ್ತು. ಈಗ ಕೆಲವೊಬ್ಬರು ಅಲ್ಲಿ ಮನೆ ಕಟ್ಟಿರ್ಬೋದು, ಬಟ್ ಆದರೂ ಹಳೆ ಮನೆಗಳನ್ನೋದು ಜಾಸ್ತಿ ಇತ್ತು ಅಲ್ಲಿ. ಹಾಗೆ ಹೊರಗಡೆ ಕೂತ್ಕೊಂಡು ಅವ್ರುಗಳು ಮಾತಾಡೋದು, ಹಾಗೆ ಒಂದು ಎಲ್ಲ ನೈಟ್ ಆಗಿದ ತಕ್ಷಣ ಎಲ್ಲ ಒಂದು ಜೊತೆ ಸೇರ್ತಾರಲ್ಲ, ಅದೆಲ್ಲ ನೋಡೋಕೆ ಏನೋ ಒಂಥರ ಖುಷಿಯಾಗುತ್ತೆ. ನಾವು ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗಲೂ ಒಬ್ಬರೇ ಒಬ್ಬರೇ ಇರಬೇಕು, ತುಂಬ ಬೋರ್ ಅನಿಸುತ್ತೆ.
1, 12, 1, 2, 3, 4, 5.
ಎಲ್ಲಿ?
7 ಗಂಟೆಗೆ ನಾವು ಹೊರಟ್ರೆ 5 ಗಂಟೆ 6 ಗಂಟೆ ಬೆಳಗ್ಗೆ.
ಇಲ್ಲಿ ಬೋಟಿ ಫೇಮಸ್.
ಬೋಟಿನಾ? ಇಲ್ಲಮ್ಮ, ಈಗ ಒಂದ್ 2 ತಿಂಗಳು ತಿನ್ನಲ್ಲ. ಈಗ ಒಂದ್ 2 ತಿಂಗಳು ತಿನ್ನಲ್ಲ. ಇವಳೇನೋ ಪೂಜೆ ಮಾಡ್ತಾ ಇದ್ದಾಳಲ್ವಾ. ಏ ಎಲ್ಲಿಗೋ?
ಒಳಗೆ.
ಏನು
ಅವ್ರ ಅಪ್ಪನೇ ಇಲ್ವಾ?
ಎಲ್ಲ ನೀರು ಅಷ್ಟು ಉದ್ದ ಇದೆ ಅದು, ಬಾಳೆಹಣ್ಣು ಎಷ್ಟು ಉದ್ದ ಇದೆ ಅಂತ.
ಎಲ್ಲ.
ನೇಂದ್ರ ಬಾಳೆ ಅದಕ್ಕೆ.
ಭಗವಂತ ಪರಮಾತ್ಮ. ಹಾ,
ಕೆಳಕ್ಕೆ ಇಳ್ದವ್ರೇನೋ.
ಅವಳು ಸಿರಿ ಇಳಿದು ಬಿಡ್ತಾಳಮ್ಮ. ಲಾಸ್ಟ್ ಟೈಮ್ ಬಂದಾಗ ಹೊರಗೆ ಬರ್ತಾ ಇಲ್ಲ ಅವಳು. ಪರಮ ಪ್ರಭು ಭಗವಂತ. ಏ ಅಪ್ಪು, ಏಯ್ ಮಾಂತೇಶ್ ಹಿಡ್ಕೊಳ್ಳೋ. ತೆಪ್ಪದಲ್ಲಿ ಹೋಗೋದ ಅಷ್ಟೇ, ತೆಪ್ಪದ. ಏ ಬೇಡ ಬಾ ಅಷ್ಟೇ. ಹಾಯ್, ಮುತ್ಕಿ ಥರ ಇಳಿತೀಯಲ್ಲಿ ಎಲ್ಲ ಮೆಟ್ ನಿಲ್ಬೇಕು ನೋಡಿ. ಹಾಯ್ ಎಗ್ಲು ಅಲ್ಲ, ಎಗ್ಲು ಹೆಂಗೆ ಹೆಂಗೆ? ಹಾಂ ಆಯ್ತು, ಹಂಗೆ ಇರಲಿ ನೋಡಿ. ರಾಘವರ ಹುಷಾರು, ಜಾರ್ ಬಿದ್ದೀರ ಆಮೇಲೆ. ಅಲ್ಪ ತೃಪ್ತ ನನ್ನ ಮಗ. ಅಣ್ಣ ಇಲ್ಲೇ ಕೂತ್ಕೊಬಿಡು ಸ್ವಲ್ಪ ಹೊತ್ತು, ಕೂತ್ಕೊಂಡು ನೋಡು. ನಿಧಾನಮ್ಮ ನಿಧಾನ, ಕೂತ್ಕೊಂಡು ನೋಡಪ್ಪು, ನೋಡು ನೋಡು
ಜಾರ್ತೈತೆ.
ನೀರ್ ಕಾಣ್ತಿದ್ಯಾ? ನೀರ್ ಕಾಣ್ತಿದ್ಯಾ ಜಿಜಿ?
ನೋಡು ನೋಡಪ್ಪು. ಏ ಅಪ್ಪು, ಅಷ್ಟು ದೂರ ಕರ್ಕೊಂಡೋಗಿ ವಾಪಸ್ ಬರ್ತಾರೆ.
ತೆಪ್ಪದಲ್ಲಿ ಹೋಗ್ಬೇಕಾ? ತೆಪ್ಪ
ಇಲ್ಲಿ ಅಪ್ಪು, ಇಲ್ಲಿ. ಏಯ್ ನೋಡು ನೋಡು,
ಏಯ್ ಅಲ್ಲಿ ಬಾವನ್ ಇಟ್ಕೊಳ, ಬಾವ ಇಲ್ವೇನ ಅಲ್ಲೇನೆ?
ಮಾಡು ಮಾಡು ಅಪ್ಪು. ಅಯ್ಯಯ್ಯೋ ಕೊಡು, ಹಂಗ ಆಸೆ ಪಾಸೆ ಮಾಡಬಾರ್ದು.
ಏಯ್ ಏ ಈಸ್ಕೊಡಿ ಚೇತನ.
ಏಯ್ ಕೊಡು. ಓ ಭಗವಂತ.
ಏಯ್ ಎರಡು ಅದೆರಡು ಬಾಯಾಗೈತೆ ಪಾಪ, ಅದು ಎರಡು ಬಾಯಾಗಿತ್ತು.
ಹಾ ಬಿಡು.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್. ವಿಡಿಯೋ ಮಾಡ್ಕೋತೀನಿ, ಬಾಯ್.
ಬಾಯ್ ಬಾಯ್.
ಹಾಂ ಹಾಂ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನಮ್ಮ Mantralaya ಟ್ರಿಪ್. ಇಲ್ಲಿಗೆ ನಮ್ಮ ಟ್ರಿಪ್ಪು ಮುಗೀತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಹಾಗೆ ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ.
ಹಾಂ.
Thank you so much.
hmm.